ಸಾಕಲ್ಲಪ್ಪ, ಬೇಕು ಕಬಡ್ಡಿ ಬೇಕಾ ಬೇಡ? ಕಬಡ್ಡಿ ಪಡ್ಕರ್ ಸರ ಬರ್ರಿ, ಎಲ್ಲಿ ಹೋಗ್ಬೇಡ್ರಿ. ಹಾ ಏ ಹಾ ಹೋಗಿ ಬರ್ರಿ ಪಟ್ಟ.
ಪಂದ್ಯ ಆರಂಭಗೊಂಡಿದೆ. ಆರಂಭದ ಮೊದಲನೇ ದಾಳಿಯಲ್ಲಿ ಜೆಕೆ ಅಕಾಡೆಮಿ ಪರವಾಗಿ ಮಿಥುನ್ರವರು ತಂಡದ ಖಾತೆಯನ್ನು ಆರಂಭಿಸ್ತಾರೆ. ಹಾಗೆ ದಾಳಿಯಲ್ಲಿ ಕೃಪಾ ಸಾಗರ್ ಬೆಂಗಳೂರು ಪರವಾಗಿ ತಮ್ಮ ದಾಳಿಯಲ್ಲಿ ಕೃಪಾ. ಇಲ್ಲಿ ನಾವು ಕೂಡ ಕಡಿಮೆ ಇಲ್ಲ, ತಮ್ಮ ಮೊದಲನೇ ದಾಳಿಯಲ್ಲಿ ಅಂಕವನ್ನ ಗಳಿಸಿಕೊಳ್ತಾ ಇದ್ದಾರೆ. ದಾಳಿಯಲ್ಲಿ ವಿಶ್ವರಾಜ, ದಕ್ಷಿಣ ಭಾರತದ ಶ್ರೇಷ್ಠ ಕ್ರೀಡಾಪಟುಗಳಲ್ಲಿ ಯಾವುದೇ ಅಂಕ ಬಲದ ಮಕ್ಕಳಿಗೆ.
ಬಾಗಲಕೋಟೆ ಜಿಲ್ಲೆ ಬಿ ಜಮಖಂಡಿ ತಾಲೂಕಿನ ಕೌಟಗಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮಹಿಳೆಯರು ಮತ್ತು ಪುರುಷರಿಗಾಗಿ ಅಂತಾರಾಜ್ಯ ಮಟ್ಟದ ಕಬಡ್ಡಿಯನ್ನ ಏರ್ಪಡಿಸಲಾಗಿದೆ. ದಯವಿಟ್ಟು ಆಟಗಾರರು ಆ ಒಂದು ಕೌಟಗಿ ಗ್ರಾಮಕ್ಕೆ ಹೋಗಿ ಬಹಳ ಚೆನ್ನಾಗಿ, ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಮಖಂಡಿ ತಾಲೂಕು ಕೌಟಗಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ಜನವರಿ ತಿಂಗಳ ಹನ್ನೆರಡು, ಹದಿಮೂರು, ಹದಿನಾಲ್ಕು ಹೀಗೆ ಪುರುಷ ಮತ್ತು ಮಹಿಳೆಯರಿಗಾಗಿ ಅಂತಾರಾಜ್ಯ ಮಟ್ಟದ ಕಬಡ್ಡಿಯನ್ನು ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಪ್ರೇಕ್ಷಕರು ಗಮನಿಸಬೇಕು, ಆಟಗಾರರು ಕೂಡ ಗಮನಿಸಿಕೊಂಡು ಆ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿಯ ಒಂದು ಕ್ರೀಡಾಕೂಟಕ್ಕೆ ಒಂದು ಪಂದ್ಯಾವಳಿ ಯಶಸ್ಸನ್ನು ತರಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಡಿಸೆಂಬರ್ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ. ಈ ತಿಂಗಳು ಕಳೆದು ಬಿಟ್ಟರೆ ಮುಗೀತು, ಎರಡ್ ಸಾವಿರದ ಇಪ್ಪತ್ತಾರು ಬಂತು.
ಇದೀಗ ಜೆಕೆ ಅಕಾಡೆಮಿ ಪರವಾಗಿ ಆದರ್ಶ ದಾಳಿ ಭಾಗದಲ್ಲಿ ಎರಡು ಎರಡರಲ್ಲಿ ಪಂದ್ಯ ಸಾಗ್ತಾ ಇದೆ.
ಸಮವಸ್ತ್ರ ಕೊಡುಗೆ ಶ್ರೀ ವಿಠಲ್ ಪೊಲೀಸಿ ಹೆಸ್ಕಾಂ ನಗರಾಳ್. ಆಟಗಾರರಿಗೆ ಟ್ರ್ಯಾಕ್ ಸೂಟ್ ಕೊಡುಗೆ Shri Parashurama Kamble P M K Chingundi. Trophy ಕೊಡುಗೆ ಶ್ರೀ ಮುತ್ತು ರಸೂಲ್ ಆರೋಗ್ಯ ಇಲಾಖೆ ಸಾಕ್ ಸಾಕಿನ್ ಕಾಕಣಿಕೆ. ಆ ಸವಿ ನೆನಪಿನ ಕಾಣಿಕೆ ಶ್ರೀ ಅಪ್ಪು ಹ ಹ ನಾಯ್ಕರ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಇನಾಮ್ ಹಂಚನಾಳ್. ಶ್ರೀ ಪ್ರಕಾಶ್ ಸಂಗೊಂದಿ, ಕಾಂಗ್ರೆಸ್ ಯುವ ಧುರೀಣರು, ಬೀಳಿಗೆ ಜಂಟಿಯಾಗಿ ಈ ಒಂದು ಪಂದ್ಯಾವಳಿಯ ಸವಿ ನೆನಪಿಗಾಗಿ ನೆನಪಿನ ಕಾಣಿಕೆಯನ್ನು ಕೂಡ ಮಾಡಿದ್ದಾರೆ. ಇನ್ನು
ಇನ್ನು ಕೆಲವೇ ಒಂದು ನಿಮಿಷಗಳಲ್ಲಿ ಊಟದ ಒಂದು ವ್ಯವಸ್ಥೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ವಿರಾಮ ನೀಡ್ತತಿ. ಮತ್ತು ಸಾಯಂಕಾಲ ಹೊಸ ಅಡುಗೆ ತಯಾರಾಗ್ತತಿ. ಅಲ್ಲಿರ್ತಕ್ಕಂಥ ನಮ್ಮ ಸ್ವಯಂ ಸೇವಕರು ಇಲ್ಲಿ ಹೇಳಿ ಕಳಿಸ್ಯಾರು. ದಯವಿಟ್ಟು ನಿರ್ಣಾಯಕರು ಇರ್ಬೋದು, ಆಟಗಾರರು ಇರ್ಬೋದು, ಹೋಗಿ ಊಟವನ್ನು ಮಾಡಿಕೊಂಡು ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ. ಹಾಗೆ ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನ ಗುಡಿಯಲ್ಲಿ ಆಲೂಕಿ ಅನ್ನ ಸಾರಿದೆ. ಇಲ್ಲಿ ನೋಡ್ಲಿಕ್ಕೆ ಬಂದಂತ ಪ್ರೇಕ್ಷಕರು ಕೂಡ ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನದ ಗುಡಿಗೆ ಹೋಗ್ಬೇಕು. ಆಟಗಾರರು ಮತ್ತು ನಿರ್ಣಾಯಕರು
ಥರ್ಡ್ ರೈಡ್.
ಹಾಸ್ಟೆಲ್ಗೆ ಹೋಗಿ ಊಟವನ್ನು ಮಾಡಿಕೊಂಡು ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ.
Do or die ದಾಳಿಯಲ್ಲಿ ಕೃಪಾ ಸಾಗರ್ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ವಿಶ್ವರಾಜ್.
ಕೃಪಾ ಸಾಗರ, ಚೆನ್ನಾಗಿದೆ ಹೆಸರು. ಕೃಪಾ ಸಾಗರ, ಸಾಗರ ಚಂದ. ಹೇಳಪ್ಪ, ಹೇಳಪ್ಪ.
ಯಾವುದೇ ಅಂಕ ಬೀಳದ ಮರಳಿ ತಮ್ಮ ಕಣಕ್ಕೆ ಒಂದು ಕ್ವಿಕ್ ದಾಳಿಯ ಮುಖಾಂತರ do or die ದಾಳಿಗೆ ಸಜ್ಜಾಗುವಂತ ಪ್ರಯತ್ನದಲ್ಲಿ. Third raid do or die. Third raid ನಲ್ಲಿ ವಿಶ್ವರಾಜ.
ಥರ್ಡ್ ರೈಡ್ ಮುಟ್ಕೊಂಡ್ ಬಾ, ಇಲ್ಲ ಸಿಕ್ಕೊಂಡ್ ಬಾ, ಎರಡರಲ್ಲಿ ಒಂದು. ಎಂತ ಓ
ಅಪ್ಪಪ್ಪ, ವಿಶ್ವರಾಜ ಈ ಬಾರಿ ಮಲ್ಟಿಪಲ್ ಅಂಕಗಳನ್ನ ಗಳಿಸಿಕೊಳ್ತಾ ಇದ್ದಾರೆ.
ಜಗತ್ತಿನ ರಾಜ್ಯ, ಜಗತ್ತಿನ ರಾಜ.
ಈ ಒಂದು ಕಬಡ್ಡಿ ಅಂಗಣದಲ್ಲಿ ಇರ್ತಕ್ಕಂಥ ಆಟಗಾರರು ವೇದಿಕೆಯ ಬಲಭಾಗದಲ್ಲಿ ಬೆಂಗಳೂರು ಸಿಟಿ. ಈ ತಂಡದಲ್ಲಿ ಕೂಡ ದಕ್ಷಿಣ ಭಾರತದ ಶ್ರೇಷ್ಠ ಕಬಡ್ಡಿ ಪಟುಗಳಿದ್ದಾರೆ. ಹಾಗೆಯೇ ದಕ್ಷಿಣ ಭಾರತದಲ್ಲಿ ತನ್ನದೇ ಛಾಪನ್ನ ಮೂಡಿಸ್ತಕ್ಕಂಥ ಜೆ ಕೆ ಅಕಾಡೆಮಿ ವೇದಿಕೆಯ ಎಡಭಾಗದಲ್ಲಿ. ಎರಡು ಕೂಡ ನಮ್ಮ ದಕ್ಷಿಣ ಭಾರತದಲ್ಲಿ ಶ್ರೇಷ್ಠ ತಂಡಗಳು ಇವತ್ತಿನ ದಿನ ನಮ್ಮ ತೆಗ್ಗಿ ಗ್ರಾಮಕ್ಕೆ ಬಂದು ಈ ಒಂದು ಪಂದ್ಯಾವಳಿಯನ್ನು ಆಡ್ತಾ ಇದೆ. ಆ ಒಂದು ಮಹಿಳೆಯರು ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು.
Next match in between Somalingeshwar Teki versus T M C Thane.
ಅಲ್ಲಿ ದಯವಿಟ್ಟು ಏನೊಂದು ಎಂಟ್ರೆನ್ಸ್ ಅಲ್ಲಿ ಈ ಕಡೆ ಬಿಟ್ಟು ಬರ್ರಿಪ್ಪ.
Next match Somalingeshwar Teki versus T M C Thane. Both team captain, this is first call for you. Please get ready.
ಈ ಒಂದು ಪಂದ್ಯಾವಳಿಯ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಬೀಳಗಿ ತಾಲೂಕಿನ ಶಾಸಕರಾದಂತ ಶ್ರೀಮಾನ್ ಜೆ ಟಿ ಪಾಟೀಲ್ ಸಾಹೇಬರು ಈಗಾಗಲೇ ಈ ಒಂದು ವೇದಿಕೆಗೆ ಆಗಮಿಸಲಿದ್ದಾರೆ. ನಮ್ಮ ಎಲ್ಲ ಕಮಿಟಿಯವರು ಕೂಡಿಕೊಂಡು ವೇದಿಕೆಗೆ ಕರ್ಕೊಂಡು ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಬೀಳಗಿ ತಾಲೂಕ್ ಬೀಳಗಿ ತಾಲೂಕ್ ಮತಕ್ಷೇತ್ರದ.
ದಾಳಿಯಲ್ಲಿ ಸಾಯಿ ಪ್ರೊ ಕಬಡ್ಡಿ ಆಟಗಾರ, ತೆಲುಗು ಟೈಟನ್ಸ್ ತಂಡಕ್ಕಾಗಿ ಆಡಿದಂತ ಆಟಗಾರ ಆಯ್ತು ಕೂಡ. ಐದು ಐದರಲ್ಲಿ ಪಂದ್ಯ ಸಾಗ್ತಾ ಇದೆ. ಸಮ ಬಲದ ಹೋರಾಟ. ಈ ಬಾರಿ ಒಂದು ಎಸ್ಕೇಪ್ ನ ಮುಖಾಂತರ ಅಂಕ ಸಿಗ್ತಾ ಇದೆ. ದೊಡ್ಡ ಬೇಟೆ ರಂಜಿತ್ ರವರು ಅಂಗಣದ ಹೊರಭಾಗಕ್ಕೆ ಹೋಗ್ತಾ ಇದ್ದಾರೆ. Third raid do or die, do or die ದಾಳಿಯಲ್ಲಿ ಕೃಪಾಸಾಗರ ಅಂಕಗಳ ಸಾಗರವನ್ನ ಹರಿಸ್ತಾರ ಕೃಪಾಸಾಗರ್. ಈ ಬಾರಿ ಕೃಪಾರವರ ಬಂಧನದೊಂದಿಗೆ ಜೆಕೆ ಅಕಾಡೆಮಿಗೆ ಮತ್ತೊಂದು ಅಂಕ ಬರ್ತಾ ಇದೆ. ಸೂಪರ್ ದಾಳಿಯಲ್ಲಿ ವಿಶ್ವರಾಜ. ವಿಶ್ವರಾಜನ ವೇಗಕ್ಕೆ ಕಡಿವಾಣ ಇಲ್ಲ. ಟೂ ಪ್ಲಸ್ ಟೂ ಅಂಗಣ ಖಾಲಿ ಖಾಲಿ ಆಗ್ತಾ ಇದೆ. ಇದೀಗ ಬೆಂಗಳೂರು ತಂಡದ ಪರವಾಗಿ ತಂಡದ ಮತ್ತೋರ್ವ ಪ್ರಮುಖ ದಾಳಿಕಾರ ಸಾಯಿ. ಈ ಬಾರಿ ಬಲಿಷ್ಠ ಬ್ಯಾಕಲ್ನೊಂದಿಗೆ ಒಳ್ಳೆಯ ಟ್ಯಾಕಲ್ ಬರ್ತಾ ಇದೆ. Bonus point Bengaluru, point Kasaragod. ಈಗ ವೈಭವ್ ದಾಳಿ ಭಾಗದಲ್ಲಿ ಇಲ್ಲಿ ಕೂಡ ಒಂದು ಅತ್ಯುತ್ತಮವಾದ ಅಂಕ ಲಭಿಸ್ತಾ ಇದೆ ಜೆಕೆ ಅಕಾಡೆಮಿ ಪರವಾಗಿ. ಎಸ್, ಮತ್ತೊಮ್ಮೆ ಕೃಪಾಸಾಗರ. ಹದಿಮೂರು ಆರಲ್ಲಿ ಪಂದ್ಯ, ಏಳು ಅಂಕದ ಮುನ್ನಡೆಯಲ್ಲಿ ಜೆಕೆ ಅಕಾಡೆಮಿ.
ಇನ್ನೋರ್ವರು ನಮ್ಮ ಶಾಸಕರ ಜೊತೆ ಆಗಮಿಸಿರ್ತಕ್ಕಂಥ ಶ್ರೀ ಶ್ರೀ ಧರ್ಮಣ್ಣ ಭಗವತಿ ಸಾಕಿನ್ ಜಮನ್ಕಟ್ಟಿ ಅವ್ರನ್ನೂ ಕೂಡ ಶ್ರೀ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಸಮಸ್ತ ತೆಗ್ಗಿ ಗ್ರಾಮದ ಗುರು ಹಿರಿಯರಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ.
ಈಗ ಫೂಲ್ ಚಂದ್ ದಾಳಿ ಭಾಗದಲ್ಲಿ ಯಾವುದೇ ಅಂಕವಿಲ್ಲದ ಮರಳಿ ತಮ್ಮ ಅಂಕಣಕ್ಕೆ. ಎಸ್ ದಾಳಿಯಲ್ಲಿ ಅಮ್ಮೆ ನಾಸಿರ್ ಅಮ್ಮೆ ವೇಗದ ದಾಳಿಯ ಮೂಲಕ ಅಂಕ ಗಳಿಕೆಯಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ.
ಬಂದ್ ನೋಡ್ ಈಶಾ ಹೇಳ್ತಿದ್ಲ ನಾಸಿರಮ್ ಇವನ ನಾನು ನಿಂತು ಈಗ ಬಂದ್ ನೋಡಿ ಈಗ.
ಎಸ್ ಮೊದಲ ದಾಳಿಯಲ್ಲಿ ಅಂಕ ಸಿಗ್ತಾ ಇದೆ ನಾಸಿರ್. ಇಲ್ಲಿ ಮತ್ತೊಮ್ಮೆ ವಿಶ್ವರಾಜ್,
ಮತ್ತಾಗ ಹೇಳಿದ್ನಲ್ಲ ನಾಸಿರಮ್ಮಿ ಅಂತ ಹೇಳಿನ್ಲ ಆಗಳೆ.
ದಕ್ಷಿಣ ಕನ್ನಡದ ದೈತ್ಯ ಪ್ರತಿಭೆ.
ಈ ಒಂದು ಕಬಡ್ಡಿ ಸಹಾಯಾರ್ಥವಾಗಿ ಶ್ರೀ ಸಹಾಯಧನವನ್ನು ಸಲ್ಲಿಸಿರ್ತಕ್ಕಂಥ ಶ್ರೀ ಶೇಖರ್ ತಳವಾರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಬನ್ನಿ ಸರ್, ಬನ್ನಿ.
ಇಲ್ಲಿ ಮತ್ತೊಮ್ಮೆ ಕೃಪಾಸಾಗರ. ಈ ಬಾರಿ ಕೃಪಾರವರ ಬಂಧನವಾಗ್ತಾ ಇದೆ. ಹದಿನೈದು ಏಳರಲ್ಲಿ ಪಂದ್ಯ, ಎಂಟು ಅಂಕದ ಮುನ್ನಡೆಯಲ್ಲಿ ಜೆಕೆ ಅಕಾಡೆಮಿ.
ತೆಗ್ಗಿ ಕಬಡ್ಡಿ ವೈಭವಕ್ಕೆ ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ ಸಾಕಷ್ಟು ತಂಡಗಳು ಆಗಮಿಸಿದ್ದು, ಆ ತಂಡಗಳಲ್ಲಿ ಸಾಕಷ್ಟು ಪ್ರೋ ಕಬಡ್ಡಿ ಆಟಗಾರರು ಕೂಡ ಇವತ್ತು ತೆಗ್ಗಿ ಗ್ರಾಮಕ್ಕೆ ಸತತ ಮೂರು ವರ್ಷ ಆಯಿತು ಬರ್ತಾ ಇದ್ದಾರೆ. ಅತ್ಯಂತ ಬಂದು ಒಳ್ಳೆಯ ಒಂದು ಪ್ರದರ್ಶನ ನೀಡಿ ಅವ್ರ ಕಡೆ ನಾವು ಅನಿಸಿಕೆಯನ್ನ ಕೇಳಿದಾಗ ಕೂಡ ತೆಗ್ಗಿ ಗ್ರಾಮದಲ್ಲಿ ಒಂದು ವಸತಿ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಮುಂಜಾನೆ ಅಲ್ಪೋಪಹಾರದ ವ್ಯವಸ್ಥೆ ಆಗಲಿ, ಒಟ್ಟಾರೆಯಾಗಿ ಒಬ್ಬ ಕ್ರೀಡಾಪಟುವಿಗೆ ಏನು ಒಂದು ಆಹಾರ ಬೇಕು, ವಸತಿ ಬೇಕು ಅಂತ ಎಲ್ಲ ವ್ಯವಸ್ಥೆಯನ್ನ ನೀವು ಮಾಡಿರ್ತೀರಿ. ಅದಕ್ಕಾಗಿ ಈ ಒಂದು ಗ್ರಾಮಕ್ಕೆ ನಮಗೆ ಬರಲು ತುಂಬಾ ಹೆಮ್ಮೆ ಅನಿಸುತ್ತದೆ ಅಂತ ತಿಳ್ಕೊಂಡು ಕೂಡ ಸಾಕಷ್ಟು ಇಲ್ಲಿ ತಂಡಗಳು ಬರ್ತಾ ಇದ್ದಾವೆ. ಇಂಥ ಒಂದು ಕಬಡ್ಡಿ ಪಂದ್ಯಾವಳಿ ನಡೆಯಲು ಸಾಕಷ್ಟು ಕೊಡುಗೈಗಳು ಇರುವುದರಿಂದ ಅಂತ ಕೊಡುಗೈಗಳ ದಾನವನ್ನು ಪಡೆದುಕೊಂಡು ಇಲ್ಲಿನ ಶ್ರೀ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಎಲ್ಲ ವ್ಯವಸ್ಥಾಪಕರು ಹಾಗೂ ಸಮಸ್ತ ಗುರು ಹಿರಿಯರು ಒಂದು ನಮಗೆ ಬೆನ್ನೆಲುಬಾಗಿ ನಿಂತು ಕಬಡ್ಡಿ ಆಯೋಜನೆ ಮಾಡಲು ತುಂಬಾ ಸಹಕರಿಸ್ತಾ ಇದ್ದಾರೆ. ಸೋಮಲಿಂಗೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಕೇವಲ ಕಬಡ್ಡಿ ಅಷ್ಟೇ ಅಲ್ಲ, ಸೈಕಲ್ ರೇಸ್, ಟಗರಿನ ಕಾಳಗ ಹಾಗೂ ಒಂದು ಎರಡು ಸಾಕಷ್ಟು ಸುಮಾರು ಒಂದು ವಾರಗಳ ಕಾಲ ಅವರಿಗೆ ಜಾತ್ರೆ ನಡೀತಾ ಇದೆ. ಅಷ್ಟೇ ಈ ಪಂದ್ಯಗಳನ್ನು ಸುತ್ತಮುತ್ತಲಿನ ಗ್ರಾಮದವರು ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ
Third raid
third raid
do or die ದಾಳಿಯಲ್ಲಿ ಒಂದು ದೊಡ್ಡ ಭೇಟಿಯೊಂದಿಗೆ ಮರಳುತ್ತಾ ಇದ್ದಾರೆ ಫುಲ್ ಚಾಂದ್. ಇದರೊಂದಿಗೆ point to J K academy. ಅಲ್ಲಿ ಮತ್ತೊಮ್ಮೆ ಸಾಯಿ. ಒಂಬತ್ತು ಹದಿನೇಳರಲ್ಲಿ ಪಂದ್ಯ ಸಾಗ್ತಾ ಇದೆ. ಎಂಟು ಅಂಕದ ಮುನ್ನಡೆಯಲ್ಲಿ ಜೆ ಕೆ ಅಕಾಡೆಮಿ ಒಂದು ಸುಲಭ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ.
Shri T K P S Teggi Shri Appa Saheb Patil ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೆ. ವೇದಿಕೆ ಮೇಲೆ ಆಸೀನರಾಗಬೇಕು. ಬನ್ನಿ ಸರ್, ಬರ್ರಿ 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 ಬರ್ರಿ. ದಯವಿಟ್ಟು ಅಲ್ಲಿ ಎಂಟ್ರೆನ್ಸ್ ನಲ್ಲಿ ಯಾರೋ ಕೈ ಕಟ್ಕೊಂಡು ನಿಲ್ಬೇಡಿ, ಈ ಕಡೆ ಜ ವಾಹ. ಉತ್ತಮವಾಗಿರ್ತಕ್ಕಂಥ ಎರಡು ಅಂಕಗಳನ್ನ ಪಡೆದುಕೊಂಡಿರ್ತಕ್ಕಂಥ ನಮ್ಮ ವೀಕ್ಷಕ ವಿವರಣೆಗಾರರು ಕೂಡ ಸ್ವಲ್ಪ ಹೇಳ್ತಾ ಬರ್ಬೇಕು. ಅಲ್ಲಿ ಎಂಟ್ರೆನ್ಸ್ ನಲ್ಲಿ ಯಾರು ನಿಂತೀರಿ? ಈ ಕಡೆ ಬರ್ರಿ, ನೀನು ಈ ಕಡೆ ಬರ್ರಿ ತಮ್ಮ, ಮುಂದಕ್ಕೆ ಬರ್ರಿ. ಇಲ್ಲಿ ಗ್ಯಾಲರಿ ವ್ಯವಸ್ಥೆ ಇದೆ ಸಾಕಷ್ಟು, ಈ ಕಡೆ ಬರ್ರಿ. ಹದಿನೆಂಟು ಹನ್ನೊಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಬಹಳ ಇವತ್ತ ಭಾರತ ದೇಶದಲ್ಲಿ ಅತ್ಯಂತ ಜನಮನ್ನಣೆ ಗಳಿಸಿರ್ತಕ್ಕಂಥ ಆಟ ಕಬಡ್ಡಿ ಆಟ. ಇಂಥ ಒಂದು ಕಬಡ್ಡಿ ಆಟ ಇವತ್ತ ಮನೆ ಮನೆಯಲ್ಲಿ ಎಲ್ಲರೂ ಈ ಕಬಡ್ಡಿಯನ್ನ ಆಡುತ್ತಾ ತಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನ ಗಳಿಸಿಕೊಳ್ಳುತ್ತಾ ಆರೋಗ್ಯವನ್ನ ಆರೋಗ್ಯವನ್ನ ಗಳಿಸಿಕೊಳ್ಳುತ್ತಾ ಪ್ರತಿ ಪ್ರತಿ ಊರಿನಲ್ಲಿ ಕೂಡ ತಂಡಗಳು ಇದ್ದದ್ದು ಬಹಳ ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ. ಇಂಥ ಒಂದು ಆ
ಸರ್
ಆಮೇಲೆ ಇಟ್ಕೊಳ್ಳೋಣ, ಪಂದ್ಯಕ್ಕೆ ನನ್ನಿಂದ ಯಾವುದೇ ಅಡೆತಡೆ ಆಗೋದು ಬೇಡ ಅಂತ ಹೇಳಿ ಒಂದು ಅದ್ಭುತವಾದಂತ ಈ ಒಂದು ಸಂದರ್ಭ.
ಇದು ಎಲ್ ಅಲ್ಲಪ್ಪ, ಇದು ಎಲ್ಲರಿಗೂ ಸಂದೇಶ.
ಸರ್ ಒಂದ್ ನಿಮಿಷ.
ಹಾ
ಪುಂಡ್ಲಿಕ್ ಬಿರಾದರ್ ಅವರು ಕೂಡ ನಮಗೆ ಪ್ರತಿ ವರ್ಷ ಈ ಒಂದು ಪಂದ್ಯಕ್ಕೆ ಸಹಾಯ ಹಸ್ತ ನೀಡ್ತಕ್ಕಂಥವ್ರು, ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೇನೆ.
ಹಾ ಸರಿ
ಪುಂಡ್ಲಿಕ್ ಬಿರಾದರ್ ಅವರು.
ಸರಿ ಸರಿ.
ಯಾವುದೇ ಸಮಯದಲ್ಲಿ ಪಂದ್ಯ ಪ್ರಾರಂಭವಾದಾಗ ಗಣ್ಯಮಾನ್ಯರು ಬಂದ ತಕ್ಷಣ ಕೆಲವೊಂದು ಕಡೆ ಆಟಗಾರರನ್ನ ನಿಲ್ಲಿಸಿಕೊಂಡು ನಾವು ಭಾಷಣ ಮಾಡಿಸೋದನ್ನ ಕೇಳಿದ್ದೇವೆ. ಆದರೆ ಇಲ್ಲಿ ಕೂಡ ಒಂದು ಒಳ್ಳೆಯ ಸಂದೇಶ, ಆಟ ಮುಗಿಲಿ ಆಮೇಲೆ ಮಾತಾಡೋಣ. ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶ. ಯಾಕಂದ್ರೆ ಸಮಯ, ಆಟ, ಆಟಗಾರರಲ್ಲಿ ಇರ್ತಕ್ಕಂಥ ಒಂದು ಕಾವು, ಆ ಕಾವು ಆರ್ತಂದ್ರೆ ಆಟಕ್ಕೆ ಗತ್ತು ಬರುವುದಿಲ್ಲ ಅನ್ನೋದು ನಮ್ಮ ಸಾಹೇಬ್ರಿಗೆ ಗೊತ್ತು. ಹೀಗಾಗಿ ಆಟ ಮುಂದುವರಿಲ್ಲ ಅಂತ ಹೇಳಿದರು. ಜೋರ ಚಪ್ಪಾಳೆಯನ್ನು ತಟ್ಟಬೇಕು. ಮತ್ತೊಮ್ಮೆ ಹಿಡಿದಿರ್ತಕ್ಕಂಥ ಆಟಗಾರರಿಗೆ, ಒಟ್ಟ ಆಟಗಾರರಿಗೆ ಚಪ್ಪಾಳೆ ಒಂದು ಇರಲಿ. ನಿಮ್ಮ ಚಪ್ಪಾಳೆ ಹಿಡಿದಾಗ, ಬಡ್ಕೊಂಡು ಬಂದಾಗ ಬಂದಾಗ ಒಂದು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಆಟಗಾರನ ಹುರಿದುಂಬಿಸ್ಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ಕೇಳ್ಕೊತಾ ಇದ್ದೇವೆ. ಅಲ್ಲಿ ಎಂಟ್ರೆನ್ಸ್ ನಲ್ಲಿ ಯಾರು ನಿಲ್ಬೇಡ್ರಿ.
ಮುಂದಿನ ಪಂದ್ಯಕ್ಕಾಗಿ Somalingeshwar Tekki versus P M C Thane. Both team captain, this is second call for you, please get ready. Next match in between Somalingeshwar Tekki versus P M C Thane. Both team captain, this is second call for you, please get ready.
S, Bengaluru ತಂಡದ ಪರವಾಗಿ ದಾಳಿಯಲ್ಲಿ ರಂಜು.
ಮಳೆ ಮಳೆ ಅದ.
ಇಪ್ಪತ್ತೈದು ಹನ್ನೆರಡರಲ್ಲಿ ಪಂದ್ಯ ಸಾಗ್ತಾ ಇದೆ. ಈ ಬಾರಿ ಯಶಸ್ಸು ಸಿಗ್ತಾ ಇದೆ ರಂಜಿತ್ ಅವರಿಗೆ. ಇಲ್ಲಿ ಮತ್ತೊಮ್ಮೆ ವಿಶ್ವರಾಜ್. ಅಂಕ ಗಳಿಕೆಯಲ್ಲಿ ಮುನ್ನಡೆ ಇದೆ. ಸಮಯವನ್ನ ವ್ಯರ್ಥ ಮಾಡುವಲ್ಲಿ ಹಾಗೇನೆ ಬೋನಸ್ ಅಂಕದ ಗಳಿಕೆಯೊಂದಿಗೆ ವಿಶ್ವರಾಜ್. ಅದೀಗ ಸಾಯಿ. ಆ ಇಬ್ಬರ ಡಿಫೆನ್ಸ್ ನಡುವೆ ಅಂಕವನ್ನ ಪಡೆಯುವಂತ ನಿರೀಕ್ಷೆಯಲ್ಲಿ. ಇಪ್ಪತ್ತಾರು ಹದಿಮೂರು, ಹದಿಮೂರು ಅಂಕದ ಮುನ್ನಡೆಯಲ್ಲಿ ಜೆಕೆ ಅಕಾಡೆಮಿ. ಇದು ಅತ್ಯುತ್ತಮ ಟಚ್ ಪಾಯಿಂಟ್ ನೊಂದಿಗೆ ಸಾಯಿ. ಇಲ್ಲಿ ಮತ್ತೋರ್ವ ಯುವ ಆಟಗಾರನ ಬಳಕೆ ಆಗ್ತಾ ಇದೆ, ಫೂಲ್ಚಂದ್. ಒಂದು ಅದ್ಭುತವಾದಂತಹ ಎಸ್ಕೇಪ್ ನ ಮುಖಾಂತರ ಯಾವುದೇ ಆಟಗಾರನ ಇಲ್ಲಿ ಕಡೆಗಣಿಸಬಾರದು, ಎಲ್ಲರೂ ಕೂಡ ತಮ್ಮದೇ ಆದಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ ಅನ್ನೋ ಒಂದು ಒಳ್ಳೆಯ ಸಂದೇಶ. ದಾಳಿಯಲ್ಲಿ ಅಮ್ಮಿ ನಾಸಿರ್ ಅಮ್ಮಿ, ಸಾಕಷ್ಟು ಪ್ರತಿಷ್ಠಿತ ಪಂದ್ಯವನ್ನು ಆಡ್ತಕ್ಕಂಥ ಉತ್ತಮ ಆಟಗಾರ.
ಇಲ್ಲ, ಸ್ಪೀಡ್ ಐತ ಅವ್ರ ರೈಡ್ ಹುಡುಗಂದ.
ಈ ಬಾರಿ ಅಮ್ಮಿಯ ಬಂಧನವಾಗ್ತಾ ಇದೆ. ಸಂಘಟಿತ ಹಿಡಿತಕ್ಕೆ ಮುಂದಾಗ್ತಾ ಇರೋದು ಜೆಕೆ ಅಕಾಡೆಮಿ. ಇಲ್ಲಿ ಮತ್ತೊಮ್ಮೆ ವಿಶ್ವರಾಜ.
ಪಟ್ಟು ಬಾರಿ ಬಿದ್ದತ್ ನೋಡಿ ಸಂಗ ನಾಸಿರಮ್ಮಿಗೆ.
ಈ ಒಂದು ಪಂದ್ಯಾವಳಿ ಸಹಾಯಾರ್ಥವಾಗಿ ಟಿ ಶರ್ಟ್ ಕೊಡುಗೆಯನ್ನು ಮಾಡಿರ್ತಕ್ಕಂಥ ಶ್ರೀ ವೆಂಕಣ್ಣ ಹ ಸನ್ಮಾನಿಯವರು ಕೂಡ ವೇದಿಕೆ ಮೇಲೆ ಬರ್ಬ ಬರ್ಬೇಕಂತ ಕೇಳ್ ಕೇಳ್ಕೊಳ್ತಾ ಇದ್ದೇನೆ. ವೆಂಕಣ್ಣ ಸನ್ಮಾನಿಯವರು ಹಿಂದೆ ಅಪ್ಪಟ ವಾಲಿಬಾಲ್ ವಾಲಿಬಾಲ್ ಪ್ಲೇಯರ್ ಹೌದು, ಕಬಡ್ಡಿ ಪ್ಲೇಯರ್ ಹೌದು. ಬಹಳ ಸಹಾಯ ಸಹಕಾರವನ್ನು ಸಲ್ಲಿಸಿರ್ತಕ್ಕಂಥ ವೆಂಕಣ್ಣ ಸನ್ಮಾನಿಯವರು ಕೂಡ ವೇದಿಕೆ ಮೇಲೆ ಆಸೀನರಾಗ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹಾಗೇನೆ ನಮ್ಮೂರಿನ ಹಿರಿಯರಾದಂಥ ಮಲ್ಲಪ್ಪ ಶೆಟ್ಟರು ಕಾಳಿಗೆ ಅವರು ಕೂಡ ಈಗಾಗಲೇ ಒಂದು ವೇದಿಕೆಗೆ ಬಂದಿದ್ದಾರೆ.
ಹಾಗೆ
ಅವರನ್ನು ಕೂಡ ನಾನು ಕಮಿಟಿಯ ಪರವಾಗಿ ಸ್ವಾಗತ ಕೋರುತ್ತೇನೆ.
ದಾಳಿಯಲ್ಲಿ ಮತ್ತೊಮ್ಮೆ ರಂಜು ರಂಜೂರವರ ಬಂಧನವಾಗ್ತಾ ಇದೆ. ಮೂವತ್ತು ಹದಿನಾಲ್ಕು, ಹದಿನಾರು ಅಂಕದ ಮುನ್ನಡೆಯಲ್ಲಿ ಜೆಕೆ ಅಕಾಡೆಮಿ. ಆರಂಭಿಕ ಹಂತದಲ್ಲಿ ಕೂಡ ಪಂದ್ಯದ ಮೇಲೆ ಬಿಗಿ ಹಿಡಿತವನ್ನ ಸಾಧಿಸಿದೆ. ದಯವಿಟ್ಟು ಎಂಟ್ರೆನ್ಸ್ ಅಲ್ಲಿ ಇರುವಂತವರು ಇನ್ನೂ ಇಲ್ಲೇ ಮತ್ತು ಆ ಕಡೆ ಸಹಿತ ಗ್ಯಾಲರಿ ಒಳಗೆ ಜಾಗ ಇದೆ. ತಮಗೋಸ್ಕರ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ನಮ್ಮ ವ್ಯವಸ್ಥಾಪಕರು ಗ್ಯಾಲರಿಯನ್ನ ಮಾಡಿಸಿದ್ದಾರೆ. ದಯವಿಟ್ಟು ಅಲ್ಲಿ ಎಂಟ್ರೆನ್ಸ್ ಒಳಗೆ ಯಾರು ನಿಂತ್ಕೋಬಾರ್ದು. ಪ್ರೇಕ್ಷಕರಲ್ಲಿ ಒಂದು ಕಳಕಳಿಯ ವಿನಂತಿ. ಇಲ್ಲಿ ಇನ್ನೂ ಸಾಕಷ್ಟು ಗ್ಯಾಲರಿ ಖಾಲಿ ಇದೆ. ದಯಮಾಡಿ ಗ್ಯಾಲರಿ ಕುತ್ಕೊಂಡು ಪಂದ್ಯವನ್ನು ವೀಕ್ಷಣೆ ಮಾಡಬೇಕು. ಇದೀಗ ಸಾಯಿ ತಮ್ಮ ತಂಡಕ್ಕೆ ಆಸರೆ ಆಗ್ತದೆ. ಲಾಸ್ಟ್ ಫೈವ್ ಮಿನಿಟ್ಸ್, ಕೊನೆಯ ಐದು ನಿಮಿಷಗಳು ಮಾತ್ರ. ಬೋನಸ್ ಅಂಕದ ಗಳಿಕೆಯೊಂದಿಗೆ ಸಾಯಿ.
ಮುಂದಿನ ತಂಡಗಳನ್ನು ಕರಿಬೇಕು ನಿರ್ಣಾಯಕರು, ಅಂದ್ರೆ ಸ್ವಲ್ಪ ಬೇಗನೆ ಮೈದಾನಕ್ಕೆ ಬರುವ ಹಾಗೆ ಅವರಿಗೆ ಕರೆಯನ್ನು ಕೊಡಿ ಸರ್.
ಮುಂದಿನ ಪಂದ್ಯಕ್ಕಾಗಿ Somalingeshwara Tekki versus P M C Thane.
ಮುಂದಿನ ಪಂದ್ಯಕ್ಕಾಗಿ Somalingeshwara Teggi versus T M C Thane. ಎರಡು ತಂಡ ಆಟಗಾರರು ತಮ್ಮ ಸಿದ್ಧತೆಯನ್ನು ಮುಗಿಸಿಕೊಂಡು ಆದಷ್ಟು ಬೇಗ ಮೈದಾನಕ್ಕೆ ಬರಬೇಕು. ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆಯ ನಾಲ್ಕು ನಿಮಿಷ ಮಾತ್ರ.
ತೆಗ್ಗಿಯರ್ ಇದ್ರಲ್ಲ ಅವ್ರ ಇದ್ದಂಗ ಅದಾರ್ಲಿ. ಆ ಸೋತ್ರ ತೆಗ್ಗಿಯರ್ ಅವ್ರ ಇದ್ದಂಗ ಅದಾರ.
ಹೌದಾ ಹೌದಾ.
ಹಾ, ಇವನಿಗೆ ಅವ್ರ ಗೆದ್ರ ಅವ್ರ ಟೈಮ್ ಅದಾವ.
Third raid do or die. Third raid is a decide raid. Phoolchand
Santosh ತಿರ್ಕಣ್ಣವ್ರು ಸಾಕಿನ್ ಹಲಗಲಿಯವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಈ ಬಾರಿ
ಪೇಡ್ ಬ್ಯಾಂಕ್ ನಿರ್ದೇಶಕರು ನಿರ್ದೇಶಕರು ಬರ್ರಿ, ವೇದಿಕೆ ಮೇಲೆ ಬಂದು ಆಸೀನರಾಗ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಫುಲ್ ಅದ ನೋಡಿ ಹುಡುಗ ಟೈಟ್ ಅದ.
ಇಲ್ಲಿ ಮತ್ತೊಮ್ಮೆ ಕೃಪಾ ಸಾಗರ ಆಳವಾದಂತ ದಾಳಿಯ ಮುಖೇನ ಅಂಕ ಪಡೆಯುವಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ ಕೃಪಾ ಸಾಗರ್. ಕೊನೆಯ ಮೂರು ನಿಮಿಷಗಳು ಮಾತ್ರ, ಲಾಸ್ಟ್ ತ್ರೀ ಮಿನಿಟ್ಸ್. ಮೂವತ್ತೊಂದು ಹದಿನೇಳು, ಹದಿನಾಲ್ಕು ಅಂಕದ ಮುನ್ನಡೆಯಲ್ಲಿ ಜೆ ಕೆ ಅಕಾಡೆಮಿ.
ಅಲ್ಲಿ ಎಂಟ್ರೆನ್ಸ್ ನಲ್ಲಿ ಯಾರು ನಿಲ್ಬೇಡ ಅಂತ ಪದೇ ಪದೇ ಹೇಳ್ತಾ ಇದ್ದೇವೆ. ಹಿರಿಯರ, ಈ ಕಡೆ ಬನ್ರಿ.
ದಯಮಾಡಿ ಇನ್ನೂ ಇಲ್ಲಿ ಸಾಕಷ್ಟು ಜಾಗ ಖಾಲಿ ಐತಿ, ಎಂಟ್ರೆನ್ಸ್ ಅಲ್ಲಿ ಯಾರು ನಿಂತ್ಕೋಬಾರ್ದು. ಇಲ್ಲಿ ಗ್ಯಾಲರಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ, ಎಲ್ಲರೂ ಕೂಡ ಇಲ್ಲಿ ಕುಂತ್ಕೊಂಡು ಪಂದ್ಯವನ್ನು ವೀಕ್ಷಣೆ ಮಾಡಬೇಕು.
ಅನ್ನಾರ, ಇನ್ನ ಚಳಿ ಸ್ಟಾರ್ಟ್ ಆಗಿಲ್ಲ, ಈ ಕಡೆ ಬರ್ರಿ, ಮ್ಯಾಕ ಬರ್ರಿ. ಹಾ, ಮ್ಯಾಗ ಹತ್ರಿ. ಟಿ ಶರ್ಟ್ ಅವ್ರ, ಹಳದಿ ಕಲರ್ ಟಿ ಶರ್ಟ್ ಬರ್ರಿ, ಅಲ್ಲಿ ನಿಲ್ಬೇಡ್ರಿ, ನಿಮ್ಗೆ ಕೇಳ್ಕೊಳಕತ್ತಿನ. ಇಲ್ಲಿ ಬರಲ್ಲ, ಈ ಕಡೆ ಸ್ಥಳ ಇದೆ. ಅಲ್ಲಿ ನಮಗ ಅತಿಥಿ ಮಹೋದಯರು ಬರ್ತಾ ಇರ್ತಾರೆ, ಕಾಣ್ತಾ ಇರುವುದಿಲ್ಲ. ಅದಕ್ಕಾಗಿ ಈ ಕಡೆ ಸ್ಥಳದ ಅವಕಾಶ ಇದೆ ಸಾಕಷ್ಟು, ಬಂದು ಕುತ್ಕೊಳ್ಳಿ.
ಅಲ್ಲಿ ಒಂದು ಸೂಪರ್ ಟ್ಯಾಕಲ್ಗೆ ಮುಂದಾಗ್ತಾ ಇದ್ದಾರೆ, ಸುಲಭ ಟ್ಯಾಕಲ್ ಸಾಯಿ ಅವ್ರಿಗೆ. ಎಸ್ ದಾಳಿಯಲ್ಲಿ ಅಮ್ಮಿ ವೇಗದ ದಾಳಿಯ ಮೂಲಕ ಬೋನಸ್ ಅಂಕವನ್ನ ಪಡೆದುಕೊಳ್ತಾ ಇದ್ದಾರೆ ಅಮ್ಮಿ. ದಾಳಿಗೆ ಸಜ್ಜಾಗಿರೋದು ವಿಶ್ವರಾಜ್.
ನ- ನವೀನ್ ಧವಳೇಶ್ವರ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ಇವರು ಕೂಡ ವೇ- ವೇದಿಕೆಗೆ ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಶ್ರೀ ನವೀನ್ ಡವಳೇಶ್ವರ ಅವರು, ಯೂತ್ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷರು ವೇದಿಕೆ ಮೇಲೆ ಬರ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೇವೆ.
ಅಧ್ಯಕ್ಷ.
ಶ್ರೀ ನವೀನ್ ಡವಳೇಶ್ವರ ಅವರು, ಯೂತ್ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷರು ವೇದಿಕೆಯ ಕಡೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ಅಲ್ಲಿ ಎಂಟ್ರೆನ್ಸ್ ನಲ್ಲಿ ನಿಲ್ಬೇಡ್ರಿ. ಶ್ರೀ ನವೀನ್ ಧವಳೇಶ್ವರ ಅವರು, ಬೀಳಗಿ ತಾಲೂಕಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಎಸ್ ಮತ್ತೊಮ್ಮೆ ಸಾಯಿ ದಾಳಿ ಭಾಗದಲ್ಲಿ ಮೂವತ್ಮೂರು ಇಪ್ಪತ್ತು, ಹದಿಮೂರು ಅಂಕದ ಮುನ್ನಡೆಯಲ್ಲಿ ಜೆ ಕೆ ಅಕಾಡೆಮಿ.
ಸ್ವಲ್ಪ ಮೇಲ್ ಕುಂತವರು ಬರ್ತಕ್ಕಂತ ಕ್ರೀಡಾಭಿಮಾನಿಗಳಿಗೆ ಸ್ಥಳದ ಅವಕಾಶವನ್ನು ಮಾಡಿಕೊಡ್ಬೇಕು. ಇನ್ನೂ ಸಾಕಷ್ಟು ಸ್ಥಳ ಇದೆ. ಗೇಮ್ ಮುಗ್ದಂಗೆ.
Last time.